ನಾನೀಗ ಬೆಂಡೆಕಾಯಿ ಹಚ್ಚಿದ್ದೀನಿ. ಈಗ ಇದನ್ನು ಫ್ರೈ ಮಾಡಿಬಿಟ್ಟು ಪಲ್ಯ ಮಾಡಬೇಕು. ಪಲ್ಯ ಮಾಡಿಬಿಟ್ಟು ರೊಟ್ಟಿ ಮಾಡ್ತೀನ ಚಪಾತಿ ಮಾಡ್ತೀನ ಅರ್ಥ ಆಗ್ತಿಲ್ಲ. ಯಾವುದೋ ಒಂದು ರೊಟ್ಟಿ ಮಾಡ್ತೀನಿ ಪಲ್ಯ ಮಾಡಿ. ಈಗ ನಾನು ನೋಡಿ ಎಣ್ಣೆ ಇತ್ತು ಬಾಣಲೆಯಲ್ಲಿ, ಅದೇ ಬಾಣಲೆಗೆ ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ನಾನು ನೋಡಿ ಇದು ಕುಡಿತಾ ಇದ್ದೀನಿ, Shri Shri S H A E U P. ಇದನ್ನು ಜ್ಯೂಸ್ ಕುಡಿತಾ ಇದ್ದೀನಿ, ಸಣ್ಣ ಆಗಬೇಕು ಅಂತ. ಅದು ಎತ್ತಲ ಕಡೆನೂ ಸಣ್ಣ ಆಗ್ತಾಯಿಲ್ಲ, ಆದರೂ ಕುಡಿತಾ ಇದ್ದೀನಿ. ಜ್ಯೂಸು ಕುಡಿತಾ ಇದ್ದೀನಿ. ಒಂದು ಇದರಲ್ಲಿ ಒಂದು ಕ್ಯಾಪ್ ಕುಡಿಬೇಕು ಅಂತ ಹೇಳಿದ್ದಾರೆ, ಕುಡಿತಾ ಇದ್ದೀನಿ. ಪರವಾಗಿಲ್ಲ, ಪೂರ್ತಿ ಸಣ್ಣ ಪೂರ್ತಿ ಸಣ್ಣ ಅಂತ ಆಗಿಲ್ಲ ಅಂತಲ್ಲ. ನಾವು ಕೆಲವೊಂದು ಎಕ್ಸಸೈಸ್ ಎಲ್ಲ ಮಾಡಬೇಕು. ಆ ಎಕ್ಸಸೈಸು ಮಾಡ್ತಾಯಿಲ್ಲ ನಾನು, ಕುಡ್ದೆ ಕಮ್ಮಿ ಆಗ್ತಾ ಇರೋದು. ಒಂದು ತಿಂಗಳಲ್ಲಿ ಎರಡು ಕೆ ಜಿ ಕಮ್ಮಿ ಆಗಿದ್ದೀನಿ. ಬೆಂಡೆಕಾಯಿ ಫ್ರೈ ಆಗ್ತಾ ಇದೆ. ಬೆಂಡೆಕಾಯಿ ಹುರಿದ್ನಲ್ಲ, ಅದೇ ಇದರಲ್ಲಿ ಒಗ್ಗರಣೆ ಮಾಡ್ತಾಯಿದ್ದೀನಿ, ಪಲ್ಯ ಮಾಡ್ತಾಯಿದ್ದೀನಿ. ಈಗ ಕರ್ಬೇವಿನ ಸೊಪ್ಪು, ಈರುಳ್ಳಿ ಹಾಕಬೇಕು. ಹಾಕ್ಬಿಟ್ಟು ಒಗ್ಗರಣೆ ಮಾಡ್ತಾಯಿದ್ದೀನಿ ನೋಡಿ. ಈರುಳ್ಳಿ, ಕರ್ಬೇವಿನ ಸೊಪ್ಪು, ಸಾಸಿವೆ ಹಾಕಿದ್ದೀನಿ. ಅಷ್ಟರಲ್ಲಿ ಬಿಸಿನೀರು ಕಾಯೋದಕ್ಕೆ ಇಡ್ತೀನಿ. ಓವನ್ನು ಇದರೊಳಗಡೆ ಬಿಸಿನೀರು ಕಾಯೋದಕ್ಕೆ ಇಡ್ತಾ ಇದ್ದೀನಿ. ಟೊಮಾಟೊ ಹಾಕಿದ್ದೀನಿ, ಟೊಮಾಟೊ ಬೇಯಲಿ ಸ್ವಲ್ಪ. ಬಿಸಿನೀರು ಆಯಿತು ನೋಡಿ, ಸೌಂಡ್ ಬರ್ತಾ ಇದೆ.
ಬಿಸಿ ಎಷ್ಟಿದೆ ನೋಡೋಣ. ನೀಟಾಗಿ ಬರ್ತಾ ಚೆನ್ನಾಗಿ ಕಾದಿದೆ. ಟೊಮೊಟೊ ಎಲ್ಲ ಬೆಂದಿದೆ. ಈಗ ಬೆಂಡೆಕಾಯಿ ಹಾಕೋಣ. ಬೆಂಡೆಕಾಯಿ ಹಾಕ್ಬಿಟ್ಟು ಮಿಕ್ಸ್ ಮಾಡೋಣ. ನೋಡಿ ಬೆಂಡೆಕಾಯಿ ಉಪ್ಪು ಹಾಕೋದು. ಈಗೆಲ್ಲ ಮಿಕ್ಸ್ ಮಾಡೋದು. ಮಿಕ್ಸ್ ಮಾಡಿದ ಮೇಲೆ ಈ ಥರ ಐತೆ. ಸ್ವಲ್ಪ ನೀರು, ಸ್ವಲ್ಪ ಸಾಂಬಾರು ಪುಡಿ ಹಾಕ್ತೀನಿ. ಅಷ್ಟು ಇಷ್ಟು ಹಾಕಿದರೆ ಸಾಕು. ಈಗ ಇದನ್ನು ಎಲ್ಲ ಮಿಕ್ಸ್ ಮಾಡೋಣ. ನೋಡಿ, ಸ್ವಲ್ಪ ಇದಕ್ಕೆ ನೀರು ಹಾಕೋಣ. ಸ್ವಲ್ಪ ಅದು ಹಂಗೆ ಬೇಯೋವರೆಗೂ. ಆಲ್ರೆಡಿ ಫ್ರೈ ಮಾಡಿದ್ದೀವಿ, ಜಾಸ್ತಿ ಏನು ಹಾಕಿಲ್ಲ. ಇಷ್ಟು ಅಷ್ಟೇ ಅಷ್ಟೇ. ಸ್ವಲ್ಪ ಹಂಗೆ ತಳದಲ್ಲಿದೆ ಅಷ್ಟೇ ನೋಡಿ, ತಳದಲ್ಲಿದೆ ನೀರು. ಬೆಂಡೆಕಾಯಿ ಎಲ್ಲ ಹಿಂಗೆ ಇದು ಮಾಡಿದರೆ ಕಾಣಿಸಲ್ಲ, ನೀರೇ ಕಾಣಿಸಲ್ಲ. ಆ ಥರ ಇದ್ದರೆ ಸ್ವಲ್ಪ ಅದು ಕುದಿಯೋದಕ್ಕೆ ಸ್ವಲ್ಪ ತಳಕ್ಕೆ ನೀರಷ್ಟೆ. ನಾನೀಗ ಈ ರೊಟ್ಟಿ ಮಾಡೋದಕ್ಕೆ, ಅಕ್ಕಿ ರೊಟ್ಟಿ ಮಾಡೋಕ್ಕೆ ಈ ನೀರು ಕುಡಿಯೋ ಗ್ಲಾಸಲ್ಲಿ ಒಂದು ಗ್ಲಾಸು ನೀರು ಹಾಕ್ತಾಯಿದ್ದೀನಿ. ನೀರು ಹಾಕ್ಬಿಟ್ಟು ಪಾತ್ರೆ ಇಟ್ಟಾಯಿತು. ಅಕ್ಕಿ ಹಿಟ್ಟು ನೀರೊಳಗೆ ಸ್ವಲ್ಪ ಹಿಟ್ಟು ಹಾಕ್ಬಿಟ್ಟು ಮಿಕ್ಸ್ ಮಾಡೋದು. ಪಲ್ಯ ರೆಡಿ ನೋಡಿ, ನೀರೆಲ್ಲ ಖಾಲಿ ಆಗಿದೆ.